ನಮಸ್ಕಾರ ವೀಕ್ಷಕರೇ, ಇದು ಚಿಂತಾಮಣಿ ದೇವಾಲಯದ ಒಂದು ರಹಸ್ಯವೇನೆಂದರೆ, ಇದು ಯಾವಲ್ಲಿ ಬರುತ್ತೆ ಅಂದರೆ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ, ಆನೆಗುಂದಿ, ಹಂಪಿಗೆ ಹೋಗುವ ಕ್ಷೇತ್ರದಲ್ಲಿ ಆನೆಗುಂದಿಯಲ್ಲಿ ಕಾಣಿಸಿಕೊಳ್ಳುವಂಥ ತುಂಗಭದ್ರಾ ನದಿ ದಡದಲ್ಲಿರ್ತಕ್ಕಂಥದ್ದೇ ಚಿಂತಾಮಣಿ. ಚಿಂತಾಮಣಿ ಅನ್ನುವುದು ಈ ಚಿಂತಾಮಣಿ ಅನ್ನುವಂಥ ಹೆಸರು ಏನಕ್ಕೆ ಬಂತಂತಂದರೆ, ಚಿಂತಾಮಣಿ ಏನಂತಂದರೆ ಉತ್ತರದಿಂದ ದಕ್ಷಿಣಕ್ಕೆ ನದಿ, ಉತ್ತರದಿಂದ ದಕ್ಷಿಣ ದಕ್ಷಿಣ ಉತ್ತರದಿಂದ ಬಂದು ರಾಮ ದಕ್ಷಿಣ ಕಡೆಗೆ ಒಂದು ಬಾಣವನ್ನು ಬಿಡುತ್ತಾನೆ.
ಯಾವ ದೇವಸ್ಥಾನಪ್ಪ ಇದು?
ಅಂದರೆ ಏನಪ್ಪ ಅಂತಂದರೆ ಬಾಣ ಬಿಡೋದು ಇಲ್ಲಿ ವಾಲಿ ಮತ್ತು ಸುಗ್ರೀವರು ಸುಮಾ ಬಲಾಢ್ಯವಾಗಿರುವುದರಿಂದ ಅವ್ರಿಗೆ ಯಾರಿಗೆ ಬಿಡಬೇಕಂತ ಚಿಂತೆ ಮಾಡ್ತಾನಂತೆ.
ಗಣೇಶ, ಶಿವ, ಪಾರ್ವತಿ, ನಾಗರಾಜ.
ಚಿಂತೆ ಮಾಡಿದಾಗ ಒಂದು ಉತ್ತರದಿಂದ ಬಂದು ದಕ್ಷಿಣಕ್ಕೆ ಒಂದು ಬಾಣ ಬಿಡ್ತಾನೆ, ಅದಕ್ಕೆ ಚಿಂತಾಮಣಿ ಅಂತ ಹೆಸರು ಬಂತು. ಇಲ್ಲಿ ಪಿಂಡ ಪ್ರದಾನ ಮಾಡಿದರೆ ಹಿರಿಯರಿಗೆ ಒಂದು ಶಕ್ತಿ ಬರುತ್ತಂತೆ. ಈ ಕ್ಷೇತ್ರದಲ್ಲಿ ಬಂದು ತಾವು ಈ ನದಿಯ ದಡದಲ್ಲಿ ಸ್ನಾನ ಮಾಡಿ ಪಿಂಡ ಪ್ರದಾನ ಮಾಡಿ ಅರ್ಚಕರಿಂದ ಮಾಡಿಸಿದರೆ ಒಂದು ದೊಡ್ಡದಾದಂಥ ಒಂದು ಹಿರಿಯರಿಗೆ ಒಂದು ದೊಡ್ಡ ಶಕ್ತಿ ಬರುತ್ತಂತೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತಂತೆ. ಕೆಲವರಿಗೆ ಆ ಆ ಥರ ಮಾಡೋಕ್ಕೆ ಆಗಲಿಲ್ಲ ಅಂದರೂ ತಾವು ಈ ನದಿಯಲ್ಲಿ ಅಮಾವಾಸ್ಯೆ ದಿನ ಬಂದು ಸ್ನಾನ ಮಾಡಿ ಮೂರು ಪಕ್ಷಿ ನೀರನ್ನು ತರ್ಪಣ ಬಿಡುವುದರಿಂದ ಆ ಹಿರಿಯರ ಆತ್ಮಕ್ಕೆ ಒಂದು ಶಾಂತಿ ಸಿಗುತ್ತೆ, ಅವರಿಗೊಂದು ಶಕ್ತಿ ಬರುತ್ತೆ ಅಂತ ಈ ಒಂದು ಇದನ್ನು ಹೇಳ್ತಾ ಇದ್ದೀವಿ. ಇದು ಶ್ರೀ ಲಕ್ಷ್ಮೀ ದೇವಸ್ಥಾನ. ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ರಾಮ ಮಂಟಪ, ರಾಮ ಗುಹೆಗಳು, ರಾಮನ ಪಾದುಕೆ ಇಲ್ಲಿ ತಾವು ಈ ಒಂದು ವಿಡಿಯೋದಲ್ಲಿ ಕಾಣಬಹುದು.
ಇದು ಶ್ರೀ ನಂದಿ ಮತ್ತು ಶಿವನು ಕಾಣುವಂಥ ಒಂದು ದೇವಾಲಯ, ಶಿವ ಮತ್ತು ನಂದಿ ದೇವಾಲಯ. ಇದು ಅಮಾವಾಸ್ಯೆ ದಿನ ಮಾತ್ರ ಇಲ್ಲಿ ಅರ್ಚಕರು ಪೂಜೆ ಮಾಡಿ ಅರ್ಚಕರು ಇರುತ್ತಾರೆ. ಬೆಳಗಿನ ಜಾವದಲ್ಲಿ, ಸಾಯಂಕಾಲ ಟೈಮಲ್ಲಿ, ಮಧ್ಯಾಹ್ನ ಟೈಮಲ್ಲಿ ಇರುವುದಿಲ್ಲ, ಬೆಳಗಿನ ಜಾವದಲ್ಲಿ ಬಂದಿರುತ್ತಾರೆ. ಇಲ್ಲಿ ಗೈಡ್ಸ್ಗಳಿಲ್ಲ. ಸರ್ಕಾರ ಆದಷ್ಟು ಇದರ ಬಗ್ಗೆ ಗೈಡ್ಸ್ ಹೇಳುವುದನ್ನು ಸರ್ಕಾರಿ ಒಂದು ಇತಿಹಾಸ ತಿಳ್ಕೊಂಡು ಇಲ್ಲಿ ಗೈಡ್ಸ್ಗಳನ್ನು ಇಡಬೇಕು. ಹೊರಗಡೆಯಿಂದ ಬರುವಂಥವರಿಗೆ ಈ ಒಂದು ರಾಮಾಯಣದ ಬಗ್ಗೆ ಮಾಹಿತಿ ಜನರಿಗೆ ತಲುಪುವ ಹಾಗೆ ಒಂದು ಕೆಲಸವಾಗಬೇಕು. ಈ ಒಂದು ಕೆಲಸ ಸರ್ಕಾರ ಮಾಡಬೇಕು. ಇಲ್ಲಿರುವಂಥ ದೇವಾಲಯಗಳನ್ನು ಸಂರಕ್ಷಣೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಜನರಲ್ಲಿ ಮತ್ತು ಸರ್ಕಾರದ ಅಧಿಕಾರಿಗಳ ಬಗ್ಗೆಯೂ ಅದರ ಬಗ್ಗೆ ಗಮನ ಹರಿಸಿ ಈ ದೇವಾಲಯಗಳ ಬಗ್ಗೆ ಅವರು ಕಾಳಜಿ ವಹಿಸಬೇಕು. ಇದು ಒಂದು ಇತಿಹಾಸ ಪರಂಪರಾಗತವಾಗಿ ಸನಾತನ ಧರ್ಮ ಉಳಿದುಕೊಂಡು ಹೋಗಬೇಕು ಅನ್ನುವುದು ಈ ಒಂದು ವಿಡಿಯೋ ಮಾಡುವ ಉದ್ದೇಶ. ಎಲ್ಲರಿಗೂ ಗೊತ್ತಾಗಬೇಕು ರಾಮಾಯಣ ಯಾವ ಥರ ಆಯಿತು ಅಂತ ಪುಸ್ತಕದಲ್ಲಿ ಓದ್ತೀವಿ, ಆದರೆ ಯಾವ ಕ್ಷೇತ್ರದಲ್ಲಿ ಆಯಿತು, ಎಲ್ಲಿ ಆಯಿತು ಅಂತ ಜನರಿಗೆ ಗೊತ್ತಿರುವುದಿಲ್ಲ. ಆದ ಕಾರಣ ಇದು ಆನೆಗುಂದಿ ಹಂಪಿ ಕ್ಷೇತ್ರದ ಆನೆಗುಂದಿ ಸುತ್ತಮುತ್ತ ಆಂಜನೇಯ ಬೆಟ್ಟ, ಸೀತಾ, ರಾಮ, ಲಕ್ಷ್ಮಣ, ವಾಲಿ ಮತ್ತು ಸುಗ್ರೀವ್ ಯಾವ ಕ್ಷೇತ್ರದಲ್ಲಿದ್ದರು ಅನ್ನೋದನ್ನು ಮಾಹಿತಿಗೋಸ್ಕರ ಈ ಒಂದು ಚಿಂತಾಮಣಿ ಅನ್ನೋದೇ ಇಲ್ಲಿ ಎಲ್ಲ ರಹಸ್ಯಗಳು ತಮಗೆ ಒಂದೊಂದಾಗಿ ಸಿಗುತ್ತವೆ. ಈ ಕ್ಷೇತ್ರಕ್ಕೆ ಬಂದರೆ ಕೆಲವರಿಗೆ ಗೊತ್ತಿರುವುದಿಲ್ಲ. ನೋಡಿ, ಇಲ್ಲಿ ಸರ್ಪದ ವಿಷಯ ಅಂತಾರೆ, ಕೆಲವರು ಹಿರಿಯರು ಕಾಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವು ಇಲ್ಲಿ ಕೆಲವರು ಬಡವರು ಇರ್ತಾರೆ. ಅಂಥವರು ಈ ಒಂದು ಕ್ಷೇತ್ರದಲ್ಲಿ ಅಮಾವಾಸ್ಯೆ ದಿನ ಬಂದು ಸ್ನಾನ ಮಾಡಿ ಮೂರು ಮುಗಿಸಿ ನೀರನ್ನು ತರ್ಪಣ ಬಿಡುವುದರಿಂದ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಹಿರಿಯರಿಗೆ ಒಂದು ದೊಡ್ಡ ಶಕ್ತಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಕೆಲವರು ಒಂದು ನಾಗದೇವನ ಮಾಡಿ ಮೂರ್ತಿ ಮಾಡಿ ಇಲ್ಲಿ ಹಿರಿಯರ ತರ್ಪಣ ಬಿಟ್ಟು ಪೂಜ್ಯರ ಅರ್ಚಕರಿಂದ ಮಾಡಿಸಿ ಹೋಗುತ್ತಾರೆ. ಇದು ರಾಮ ಮಂಟಪ. ರಾಮ ಮಂಟಪ ನೋಡಿ ಯಾವ ಥರ ಇದೆ ನೋಡಿ ವೀಕ್ಷಕರೇ. ಇದು ರಾಮ ಮಂಟಪ. ಇದು ಬಾಗಿಲು ತೆಗೆದಿರಲಿಲ್ಲ, ನಾವು ಹೊರಗಡೆಯಿಂದ ವಿಡಿಯೋ ಮಾಡಿ ತೆಗೆದಿರುತ್ತೇವೆ. ಇದನ್ನು ತಾವು ನೋಡಬಹುದು.
रो रो जाने का रास्ता ही नहीं है। मैं ऐसे मंदिर है एक मैं।
ಇದು ಪ್ರತಿಯೊಂದು ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಈ ಒಂದು ರಾಮಾಯಣದ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ತಲುಪಬೇಕಂತ ನಾನು ಈ ಒಂದು ವಿಡಿಯೋ ಮುಖಾಂತರ ತಮಗೆಲ್ಲರಿಗೂ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಏನಾದರೂ ತಪ್ಪಿದ್ದರೆ ತಾವು ಕ್ಷಮಾಪಣೆ ಮಾಡಬೇಕಂತ ಹೇಳ್ತಾ ಇದ್ದೇನೆ.
ಹಿರಿಯರಿಗೆ ಪಿಂಡ ಪ್ರದಾನ ಮಾಡಬೇಕಾದ್ರೆ ಅರ್ಚಕರು ಇರುತ್ತಾರೆ. ಇಲ್ಲಿ ಬಂದು ಅರ್ಚಕರನ್ನು ಕರೆಯಿಸಿ ಕೆಳಗಡೆ ಆ ಒಂದು ಹೊಳೆ ದಡದಲ್ಲಿ ಒಂದು ಮಂಟಪ ಇದೆ. ಆ ಮಂಟಪದಲ್ಲಿ ಅರ್ಚಕರು ಹಿರಿಯರಿಗೆ ಪಿಂಡ ಪ್ರದಾನ ಮಾಡೋಕೆ ಅದಕ್ಕೆ ಬೇಕಾದಂಥ ತಮಗೆ ಎಲ್ಲ ವಸ್ತುಗಳು ತರಿಸಿ ಅಲ್ಲಿ ಅರ್ಚಕರಿಂದ ಪೂಜೆ ಮಾಡಿಸಿ ಅಲ್ಲಿ ಪಿಂಡ ಪ್ರದಾನ ಮಾಡೋದ್ರಿಂದ ಹಿರಿಯರ ಆತ್ಮಕ್ಕೆ ಹಿರಿಯರಿಗೆ ಒಂದು ದೊಡ್ಡ ಶಕ್ತಿ ಬರುತ್ತೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಈ ಒಂದು ಸ್ಥಳದ ಒಂದು ವಿಶೇಷತೆ ಹೀಗಿರುತ್ತದೆ. ಕೆಲವರು ಹುಡುಗರಿದ್ದರೆ ಅವರು ಬಂದು ಸ್ನಾನ ಮಾಡಿ ಅವರು ನೀರು ಬಿಡುವುದು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಒಂದು ಸ್ವಲ್ಪ ಹೊಳೆ ಹರಿತಾ ಇರುತ್ತೆ ನೋಡಿ, ಹುಷಾರಾಗಿ ಹೊರಗಡೆಯಿಂದ ಕೂತ್ಕೊಂಡು ಒಂದು ಚ ನೋಡಿ ಹುಷಾರಾಗಿ ಸ್ನಾನ ಮಾಡಿ ಇದನ್ನು ಮಾಡಬೇಕು. ಇಲ್ಲಿ ತುಂಬ ಆಳವಾಗಿರುತ್ತೆ, ಕೆಲವೊಂದು ಪಾಚಿಗಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ನೋಡಿ ಹುಡುಗರಾಗಲಿ ದೊಡ್ಡವರಾಗಲಿ ನೋಡಿ ಹುಷಾರಿಂದ ಸ್ನಾನ ಮಾಡಿ ಇದನ್ನು ಮಾಡಬೇಕು. ಹರಿತಾ ಇರುತ್ತಲ್ಲ, ಏನೋ ತಮಗೆ ಮಕ್ಕಳಿಗೆ ಇದಾಗಲ್ಲ ಅಂದರೆ ಏನೋ ಒಂದು ಹುಷಾರಾಗಿ ಸ್ನಾನ ಮಾಡಬೇಕಷ್ಟೆ. ಇದು ತುಂಗಭದ್ರಾ ದಡದಲ್ಲಿ ರಾಮನು ಉತ್ತರದಿಂದ ದಕ್ಷಿಣಕ್ಕೆ ಬಂದು ಇಲ್ಲಿ ಎಲ್ಲರೂ ಬಲಾಢ್ಯವಾಗಿರುತ್ತಾರೆ. ಅಂದರೆ ವಾಲಿ ಮತ್ತು ಸುಗ್ರೀವ್ ಇವರ ಮಧ್ಯೆ ಜಗಳ ನಡೆದಿರುತ್ತೆ. ಆ ಆವಾಗ ಅವನು ಎಲ್ಲರಿಗೂ ಯಾರಿಗೆ ಬಿಡಬೇಕಂತ ಅವನಿಗೆ ಬಾಣ ಇದಾಗಲ್ಲ, ಚಿಂತೆ ಮಾಡ್ತಾನೆ. ಯಾರಿಗೆ ಬಿಡಬೇಕಂತ ಬಾಣ ಬಿಡಬೇಕಂದ್ರೆ ಅವನು ಉತ್ತರದಿಂದ ದಕ್ಷಿಣ ಉತ್ತರದಿಂದ ದಕ್ಷಿಣಕ್ಕೆ ಬಂದು ಅಲ್ಲೊಂದು ಬಾಣ ಬಿಡ್ತಾನೆ. ಅವಾಗ ಅದಕ್ಕೆ ಚಿಂತಾಮಣಿ ಅಂತ ಹೆಸರು ಬಂತು. ಅದಕ್ಕೆ ಈ ಒಂದು ದಕ್ಷಿಣದ ಉತ್ತರಕ್ಕೆ ಹರಿಯುವಂಥ ನದಿ ಇದು ತುಂಗಭದ್ರಾ ನದಿ. ಇಲ್ಲಿ ಹಿರಿಯರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗುವಂಥ ಸ್ಥಳ. ಸುಮಾರು ಹೊರ ರಾಜ್ಯಗಳಿಂದ ಸುಮಾರು ಜನ ಬರುತ್ತಾರೆ. ಇಲ್ಲಿ ಕರ್ನಾಟಕದಲ್ಲಿರುವಂಥ ಜನರು ಸುಮಾರು ಈ ಒಂದು ದೇವಾಲಯ ದೇವಾಲಯದ ರಾಮ ಮಹಾಭಾರತದ ಬಗ್ಗೆ, ರಾಮಾಯಣದ ಬಗ್ಗೆ ಈ ಒಂದು ಇತಿಹಾಸ ತಿಳಿಬೇಕಂದ್ರೆ ಈ ಒಂದು ಕ್ಷೇತ್ರಕ್ಕೆ ಬಂದು ತಾವು ಅದರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಪೊಲೀಸ್ಲೆ.
ಕೆಲವರಿಗೆ ಗೊತ್ತಿರಲ್ಲ ಈ ಮಾಹಿತಿ ಎಲ್ಲಿ
ಹೌದಾ?
ಹಾಂ, ಅದಕ್ಕೆ ಇದರ ಇದ್ರ ಪೂರ ಹೆಸರು ಚಿಂತಾಮಣಿ ಅಂತಾರೆ.
ಏನು ಅಂತ.
ಹಾಂ, ಇನ್ನೊಂದು ಸಾರಿ.
ಇವಾಗ ಸೀತನ ಲಂಕಕ್ಕೆ ತಗೊಂಡು ಹೋಗ್ತಾರಲ್ಲಣ್ಣ, ಇಲ್ಲಿ ರಾಮ ಲಕ್ಷ್ಮಣ ಹನುಮಾನ್ ಸುಗ್ರೀವ ಜಾಮ ಅಂತ ಕುಂತು ಚಿಂತೆ ಮಾಡ್ತಾರೆ.
ಹಾಂ ಹಾಂ.
ಅದಕ್ಕೆ ಇದು ಪೂರ ಹೆಸರು ಚಿಂತಾಮಣಿ ಅಂತಾರೆ.
ಓಹೋ, ಇದು ರಾಮಗುಹೆ.
ಹಾಂ ಹಾಂ, ಇದು ವಾಲಿ ಅಂದ್ರೆ ದುರ್ಗಮ್ಮ ಟೆಂಪಲ್ ಅಲ್ಲಿದೆ.
ಅದಕ್ಕೆ ರಾಮಗುಹೆ ಅಂತಾರೆ. ಹಾಂ ಹಾಂ ಹಾಂ. Okay okay.
ಯಾವ ಊರಣ್ಣ?
ಸೂರ್ಯ
ಒಳ್ಳೆ ಪೊಲೀಸ್ ನಾದಿದೆ. ಏ ತೊಲ್ಕನ ತೊಲ್ಕನ
ನೋಡಲ್ಲ ಅಪ್ಪಣ್ಣ ನೋಡಲ್ಲ.
ಇದು ರಾಮಗುಹೆ.
ನೂರು ರೂಪಾಯಿ ಪದ ಪದಿ.
ಏ ಮುಚ್ಚೆ ಜರ್ಗ.
ಏ ನಾ ಕೆರಮೆ.
ಏ
ಅಯ್ಯೋ వాడు తోలుకొని వచ్చిన ಕೆರಮೆ ನಾನು.
ನಾನು ನಾಕೆ ಬರ್ತಾವ ಮುಚ್ಚನ್ ಜರ್ಗ ಅಣ್ಣ. ಭಯ इधर राजा राम बैठने का स्थान है, इधर राम बैठने का स्थान है.
ವಿಡಿಯೋ ಇದು
ఏ చడో.
ए ఏమా ముచ్చ నుండా సప్న కొడక నువ్వు సప్న నా సప్న అట్లా ఆ సప్న సొప్ప అమ్మా इधर राम बैठने का स्थान है.
ए ए ना तोलका ए रजत वो भैया इधर राम हो गए ना.
కొడక నువ్వు సప్నప్పుడు నా నా సప్న ఏ ఏ నువ్వు సప్నప్పుడు నా సప్న అట్లా अब भैया इधर नको था भैया झूठ झूठ बोल रहे उन्हें.
क्या भी दस चढ़ो तो एक रुपए दो रुपए. ए
వాడు ఇచ్చాడులే.
भैया इधर राम लक्ष्मण सीता लगे ना इधर इधर चलो भाई.
అరే చేది అంతే చేది
वहाँ भगवान से तो हम मांगना
వాడు ఎంత ఇచ్చాడు?
क्या भी दस माता जी तो माता जी क्या भी पाँच रुपए दस रुपए.
హలో
ನಮ್ಮ వాడు నీకు
तुम चलो मैं करते मैं तो आते फोन हो गए ना मैं.
ಇದೇನಿದೆ?
ರಾಮಯ್ಯ ರಾಮ ಪದ ಇವ ದೊಡ್ಡವರು ಸಣ್ಣವರು.
ರಾಮನ ಪಾದ. ಹಾಂ ಹಾಂ. ಇದು ರಾಮ ಪಾದ.
ಹ್ಮ್
ಹ್ಞೂ ಹೇಳ ಇಲ್ಲಿ. ಇದು ಅದೇನು ಅಲ್ಲಿ ಹೇಳು.
ರಾಮ ಪದ.
ರಾಮ ಪಾದ ಇದು ರಾಮ ಇದು ರಾಮಪಾದ.
ಇದು ಮೊದಲಾಗಿಂದ, ಇದು ಈಗ ಮಾಡಿದ್ದ.
ಹ್ಞೂ ಹ್ಞೂ
ಓಹೋ, ಇಲ್ಲಿ ವಾಲಿ ಸುಗ್ರೀವ್ ಬಾಣ ಬಿಟ್ಟಿದ್ದು
ಇಲ್ಲೇ ಐತಲ್ರಿ.
ಇಲ್ಲೇನಾ? ಇದೇ ಜಾಗದಲ್ಲ? ಅದಕ್ಕೆ ಚಿಂತಾಮಣಿ ಅಂತ ಹೆಸರು ಬಂತ.
ಅಲ್ಲಿ ರಾಮ್ ಗುಫಾ ಐತಿ ನೋಡ್ದಣ.
ಅಲ್ಲ, ಅಲ್ಲಿ ಇನ್ನೇ ಅದು ಯಾವುದು ಮಂಟಪ ಅಲ್ಲಿ ಐತಲ್ಲ ಈ ಮಂಟಪ, ಅದು ಯಾವುದು?
ಅದೇ ಇದು
ಶ್ರೀಕೃಷ್ಣ ದೇವರಾಯನ ಅರವತ್ನಾಲ್ಕು ವಿದ್ಯೆ ಇದು.
ಇದು
ಅದಕ್ಕೆ ಅವನು ಅಲ್ಲಿ ಆ ಅವನು ಅಲ್ಲೇ ಸಮಾಧಿ ಅಲ್ಲ ಅದು. ಈ ಒಂದು ಸಮಾಧಿ ಅರವತ್ನಾಲ್ಕು.
ಬಂದಿರ್ಲಿ.
ಅದು ಇನ್ನೊಂದು
ಏ ರಾಜ ಆಯ್ತು ಜಾಬ್ ಮಾರಣ ಮಾರಣ ಅಂತ
ತಾರಾ ಪರ್ವತ,
ఏ వద్దని ఏ పొందలే వద్దాం.
ಎಂತಲ್ಲೇ ಜಾಬ್
ಮುಂದೆ ಕಾಣೋದು ತಾರಾ ಪರ್ವತ.
ಅಣ್ಣ ಅಲ್ಲಿ ರಾಮ್ ಗುಫಾ ಐತಿ ನೋಡಿ ಬಣ್ಣ
ಹಾಂ, ಹೋಗಿ ಬಂದು ಹೋಗಿ ಬಂದು.
ಅಲ್ಲಿದು ಗೊತ್ತಾ ಎಲ್ಲ?
ಇದು ಮಂಟಪನಾ? ಇದು ಯಾವ ಮ
ಅಲ್ಲ, ಅಲ್ಲಿದೆಲ್ಲ ಇದು ಗೊತ್ತಾ ಸ್ಟೋರಿ?
ಹಲೋ, ಇದು ಇದು ಮಂಟಪನಾ ಇದು?
ಅಲ್ಲಿದ್ದು ಸ್ಟೋರಿ ಗೊತ್ತ ಅಲ್ಲ ಅಣ್ಣ, ಅಲ್ಲಿ ರಾಮ್ ಗುಫಾದ ಸ್ಟೋರಿ ಗೊತ್ತಾ ಎಲ್ಲ?
<laughs>